ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಅತಿಥಿ ದೇವೋ ಭವ. ಸರ್ವರಿಗೂ ನಮ್ಮ ಮನೆಗೆ ಸ್ವಾಗತ, ಸುಸ್ವಾಗತ. Welcome to our home trip. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸಂತೋಷಾದ್ಯ ಮಹಾರಾಜ್. ಇದು ನಮ್ಮ ಮನೆಯ ಹೊರಾಂಗಣ. ಸೊ ನೋಡ್ಬೋದು, ಹಸಿರೇ ಉಸಿರು. ಸೊ ಎಲ್ಲರಿಗೂ ನಮ್ಮ ಮನೆಗೆ ಸ್ವಾಗತ. ಸೊ ಇಲ್ಲಿ ಆಲ್ಮೋಸ್ಟ್ ಸುಮಾರು ಸತತ ಒಂದು 15ರಿಂದ 20 ದಿವಸಗಳ ಕಾಲ ನಿರಂತರವಾಗಿ ಈ ಒಂದು ಪ್ಲ್ಯಾಂಟ್ಸು, ಅನಿಮಲ್ಸು, ಬರ್ಡ್ಸು ಮತ್ತು ಇಲ್ಲಿರುವಂಥ ಶೋ ಪ್ಲ್ಯಾಂಟ್ಸು ಎಲ್ಲರಿಗೂ ತೋರಿಸ್ಬೇಕು, ಒಂದು ವಿಡಿಯೋ ಮಾಡಿ ಎಲ್ಲರೂ ಪ್ರೆಸೆಂಟ್ ಮಾಡಿ ಅಂತ ತುಂಬ ಜನರ ಒಂದು ಕೋರಿಕೆ ಮೇರೆಗೆ ಸೊ ನಮ್ಮ ಮನೆಯ ಒಳಾಂಗಣ ಇದು ನೀವು ನೋಡ್ತಾ ಇರೋದು. ಸೊ ಒಳಾಂಗಣದಲ್ಲಿ ನೀವು ಮನಿ ಪ್ಲ್ಯಾಂಟ್ಸು, ಮನಿ ಪ್ಲ್ಯಾಂಟ್ಸ್ ಜೊತೆ ಫೈಟರ್ ಫಿಶ್ ಜೊತೆ ಲೈಟಿಂಗ್ಸು ಇದೆಲ್ಲ ನೋಡ್ತಾ ಇದ್ದೀರಾ. ಇವೆಲ್ಲನೂ ಕಣ್ ತುಂಬ್ಕೊಳ್ಳಿ. ನಮಸ್ಕಾರ ಕರ್ನಾಟಕ, ಅತಿಥಿ ದೇವೋ ಭವ. ಸೊ ಎಲ್ಲರಿಗೂ ಸೊ ನಮ್ಮ ಮನೆಗೆ welcome. So ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ, ಸೊ 6ರಿಂದ 7 ಕೋಟಿ ಕನ್ನಡಿಗರಿಗೆ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಪ್ರಾರ್ಥಿಸೋದು, ಹಸಿರನ್ನ ಉಳಿಸಿ, ಬೆಳೆಸಿ, ಸಂರಕ್ಷಿಸಿ, ನಮ್ಮ ಗಿಡ ಮರಗಳನ್ನ, ನಮ್ಮ ಒಂದು ಪರಂಪರೆ, ನಮ್ಮ ಸನಾತನ ಧರ್ಮ, ವಸುದೇವ ಕುಟುಂಬಕಂ ಅನ್ನೋ ಒಂದು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಈ ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಾಗಿ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿ, so all over the state ಸಂಘಟನೆ ಮಾಡಿ ನಮಗೇನ್ ಅನ್ಸದಂದ್ರೆ, ಹೇಗಿದೆ ನಮ್ಮ ಮನೆಯ ಹೊರಾಂಗಣ, ಬನ್ನಿ ನೋಡಿ ಹೇಗಿದೆ, ಆನಂದಿಸಿ. ಇವೆಲ್ಲ varieties of plants, varieties of show plants. ನಮ್ಮ ಕೃಷ್ಣ ದೇವ, ಕೃಷ್ಣಂ ವಂದೇ ಜಗದ್ಗುರು. ನೋಡ್ಬೋದು ನೀವು ವೆರೈಟೀಸ್ ಆಫ್ ಪ್ಲಾಂಟ್ಸ್. ನಮ್ಮ ಹನುಮ ದೇವರು, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಿ, ಜೈ ಬಬ್ರುವಾಹನ. ಸೊ ಇದು ನಾವು ಇದ್ರಲ್ಲಿ ತಂದಿದ್ದು ಚಿಕ್ಕಪೇಟೆಯಲ್ಲಿ. ಸೊ ಇಲ್ಲಿ ನೋಡ್ಬೋದು ಶೋ ನಮ್ಮ ಮನಿ ಪ್ಲಾಂಟ್ಸ್ ಎಲ್ಲ, ಮನಿ ಪ್ಲಾಂಟ್ಸ್, ಲೈಟಿಂಗ್ಸ್. ಸೊ ಇದೇ ಸ್ವರ್ಗ, ಇದೇ ಸ್ವರ್ಗ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ ನೋಡಿ. These are the very show plants. ಇದೆಲ್ಲ ತುಂಬಾ ವೆರಿ ರೇರ್ ಬೆಳೆಯೋದು. ಸೊ ನಾವೇ ಇದರಿಂದ ಬೆಳೆಸಿ ಸುಮಾರು ವರ್ಷದಿಂದ. ಸೊ ಇವತ್ತು ನಾನು ವಿಡಿಯೋ ಮಾಡ್ತಾ ಇರ್ಲಿಲ್ಲ, ಯಾಕಂದ್ರೆ ಇವತ್ತು ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಜನಗಳಿಗೂ ಗೊತ್ತಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ. ಸೊ ನಮ್ಮ ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಹೇಳ್ತಾ ಇದ್ರು, ಮನೆಗೆ ಬಂದು ಹೋಗೋರೆಲ್ಲ, ವಿಡಿಯೋ ಮಾಡಾಕ್ತೀನಿ, ನಾನೇ ಹಾಕ್ತೀನಿ ಅಂತ. ಬಟ್ ನಾನು ಅದಕ್ಕೆ ಇಲ್ಲ ಬೇಡ, ನಮ್ದ್ರಲ್ಲಿ ಆಗ್ಲಿ, ಟೆಲಿಕಾಸ್ಟ್ ಆಗ್ಲಿ. ಅದಾದ ನಂತರ ಇಂಟರ್ವ್ಯೂಸ್ ಎಲ್ಲ ಸುಮಾರು ಜನ ಪತ್ರಕರ್ತರೆಲ್ಲ ಕೇಳ್ತಾ ಇದ್ರು ಇಂಟರ್ವ್ಯೂ ಮಾಡ್ಬೇಕಂತ. ಬಟ್ ಆದ್ರೆ ನಾನು ಅದಕ್ಕೆ ನಮ್ಗೆ ಅದು ಇಷ್ಟ ಇರ್ಲಿಲ್ಲ. ಎಲೆ ಮರೆ ಜಿಯೋ ಜೀವರ್ಲೋ ಅಂತ ಹೇಳ್ತೀವಿ. ಸೊ ನಮ್ಮ ಬರ್ಡ್ಸ್, ಅನಿಮಲ್ಸ್, ಪ್ರಾಣಿ ಪಕ್ಷಿಗಳಿಗೆ ಊಟ ನೀಡುವ ಮುಖಾಂತರ ಮತ್ತೆ ಅದನ್ನ ಒಂದು ಸಂರಕ್ಷಣೆ ಮಾಡೋ ಮುಖಾಂತರ. ಸೊ ನಮ್ಗೆ ನಾನು ಆಕ್ಚುಲಿ ನಾನು ಬೆಳೆದಿರೋ ವಾತಾವರಣ ಆ ತರ ಇಲ್ಲ, ಸೊ ಚೈಲ್ಡ್ಹುಡ್ ಇಂದ. ಸೊ ಆ ನಿಟ್ಟಿನಲ್ಲಿ ಸೊ ನಾವು ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತೀವಿ. ಸೊ ನಮ್ಮಲ್ಲಿರುವಂತ ಬೇಡದೇ ಇರುವಂತ ದ್ವೇಷ, ಕೋಪ, ಅಸೂಯೆ, ಕಿಚ್ಚು ಇವೆಲ್ಲವನ್ನು ಹೋಗ್ಲಾಡ್ಸ್ಲಿಕ್ಕೆ ಅವೆಲ್ಲವನ್ನು ತೊರಿಬೇಕು ಮನುಷ್ಯ. ಅವಾಗ್ಲೇನೆ ಅವನಲ್ಲಿ ಒಂದು ಪ್ರೀತಿ, ಸದ್ಗುಣಗಳು ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸಗಳಾಗತ್ತೆ. ಸೊ ಆ ತರ ಸೊ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಪ್ರೀತಿಯಿಂದ ಕೇಳ್ಕೊಳ್ಳೋದು, ಆದಷ್ಟು ಸ್ನೇಹಜೀವಿ ಸಂತೋಷಾರಾಧ್ಯ ಮಹಾರಾಜ್ಗೆ ಎಲ್ಲರೂ welcome ಮಾಡ್ತಿದೀವಿ. ನಮ್ಮ ಮನೆಗೆ ಬನ್ನಿ, ಒಂದ್ಸತಿ ಭೇಟಿಯಾಗಿ ಸಿಗ್ರಿ, ಮಾತಾಡೋಣ. ಅದೇ ತರನೇ ನೀವು ಹೆಚ್ಚೆಚ್ಚು ಗಿಡ ಮರಗಳನ್ನ ಉಳಿಸಿ ಬೆಳೆಸಿ. ನಾವ್ ಯಾಕಂದ್ರೆ ಸಾಲದ ಮರ ತಿಮ್ಮಕ್ಕ ಅವರು ಹೇಳ್ತಾ ಇದ್ರು ನಮ್ಗೆ, ಅವರೆಲ್ಲ ನಮ್ಗೆ ಮಾರ್ಗದರ್ಶನ. ನಾನು almost 10 lakh kilometre all over the state ಕರ್ನಾಟಕದಲ್ಲಿ ಓಡಾಡ್ಬೇಕಾದ್ರೆ ಒಂದೊಂದಷ್ಟಷ್ಟು ಒಂದು ಸೀಡ್ಸ್ ನ ತಗೊಂತಿದ್ದೆ, ಬೀಜಗಳನ್ನ ತಗೊಂಡು ಅಲ್ಲಲ್ಲಲ್ಲೇ ಫಾರೆಸ್ಟ್ ಏರಿಯಾಗಳಲ್ಲಿ ಇಲ್ಲ ಹೋಗೋ ಕಡೆ ಹಂಗಂಗೆ ಎಸ್ದು ಹೋಗ್ತಿದ್ದೆ. ಇವತ್ತು ನಾವು ಆ ತರ ಪ್ಲಾಂಟ್ ಮಾಡಿರುವಂತ ಎಷ್ಟೋ ಪ್ಲಾಂಟ್ಸ್ ಗಳು ಒಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸುಮಾರು ವರ್ಷ ಕೆಲವೊಂದು ಗಿಡಗಳಾಗಿ ಬೆಳೆದಿದ್ದಾವೆ, ಇನ್ನೊಂದ್ ಸ್ವಲ್ಪ ಹೆಮ್ಮರವಾಗಿ ಬೆಳೀತಾ ಇದಾವೆ. ಆ ತರ ಎಷ್ಟೋ ಆಗ್ತಾ ಇದೆ. ನಮ್ಮಲ್ಲಿ ಸೋಷಿಯಲ್ ಅವೇರ್ನೆಸ್ ಮೂಡುವ ಮುಖಾಂತರ ಸೋಷಿಯಲ್ ಸರ್ವಿಸ್ ನ್ಯೂಸ್ ಅಂತ ಅದೇ ರೀಸನ್ಗೆ ನಾವು ಮಾಡಿದ್ದು. 5 ವರ್ಷದಿಂದ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಪಡೆದಿದೆ SS news. ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ. ಎಲ್ಲರೂ welcome to our home. ಅದೇ ತರನೇ ಮುಂಬರುವ ದಿನಗಳಲ್ಲಿ ಇನ್ನ ಹೆಚ್ಚೆಚ್ಚು ಹೊಸ ಹೊಸ ವಿನೂತನ ಕಾರ್ಯಕ್ರಮಗಳೆಲ್ಲ ವಿನೂತನವಾಗಿ ವಿಶಿಷ್ಟ ವೈಶಿಷ್ಟ್ಯತೆಯಿಂದ ಮತ್ತೆ ಕ್ರಿಯೇಟಿವ್ ಥಾಟ್ಸ್ ಇಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಜನಕ್ಕೆ ಇದನ್ನ ತಲುಪಿಸಿ. ಹಾಗೆ ನಮ್ಮ ಚಾನಲ್ಗೆ ನಿಮ್ಮ ಒಂದು ಶಕ್ತಿ, ಒಂದು ಸಬ್ಸ್ಕ್ರಿಪ್ಷನ್ ಮುಖಾಂತರ, ವಿಡಿಯೋನ ನೀವು ಆಲಿಸುವ ಮುಖಾಂತರ, ವಿಡಿಯೋನ ನೋಡುವ ಮುಖಾಂತರ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. SS news, ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಬಂಧುಗಳೇ.
ಅದು ಇದು.
ಬಂಧುಗಳೇ, ನಾನು ಒಬ್ಬ ಪರಿಸರ ಪ್ರೇಮಿಯಾಗಿ, ಹೋರಾಟಗಾರನಾಗಿ, ನೆಲ ಜಲ ಭಾಷೆ ವಿಷಯಕ್ಕೆ ಬಂದಾಗ ಧ್ವನಿ ಎತ್ತುತ್ತಾ ಸ್ವದಾ, ಯಾಕಂದ್ರೆ ನಮ್ಮ ಒಂದು ಕೆಲಸಗಳು ನಿಮ್ಮೆಲ್ಲರಿಗೂ ಗೊತ್ತಿರಂಗೆ, ಸೊ ನಮ್ಮ ಬಗ್ಗೆ ನಾವು ಹೇಳ್ಕೊಳಕ್ ಇಷ್ಟ ಆಗಲ್ಲ. ಸೊ ಆದ್ರೂ ಏನೋ ನಮ್ಮ ಅಲ್ಪ ಸ್ವಲ್ಪ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಮ್ಮ ಚೈಲ್ಡ್ಹುಡ್ ಅಲ್ಲಿ ನಾವು 10ರಿಂದ 15 ತರ varieties of dogs, plants, animals ನೆಲ್ಲ, ಅನಿಮಲ್ ಬ್ರೀಡರ್ ಆಗಿದ್ದೆ ನಾನು ಅವಾಗ. ಅದಾದ ನಂತರ ನೇಚರ್ ನನ್ಗೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ನಮ್ಮ ಮನೇಲಿ ಎಲ್ಲಾ ತರದ ಪ್ಲಾಂಟ್ಸ್ ಗಳು, ಎಲ್ಲಾ ತರ ಶೋ ಪ್ಲಾಂಟ್ಸ್ ಇಂದ ಹಿಡಿದು ಸುಮಾರು ನಮ್ಗಿರೋ ಒಂದು ಚಿಕ್ಕ ಜಾಗದಲ್ಲಿ ಚಿಕ್ಕವಾಗಿ ಚೊಕ್ಕವಾಗಿ ಮಾಡ್ತಾ ಇದೀನಿ. ನನ್ಗೆ ತೋಟ ಮಾಡ್ಬೇಕಂತ ಇಷ್ಟ ದೊಡ್ಡ ಮಟ್ಟದಲ್ಲಿ. ಬಟ್ ಭಗವಂತನ ಅನುಕೂಲ ಚೆನ್ನಾಗಿ ಮಾಡ್ಕೊಟ್ರೆ ದೊಡ್ಡ ಮಟ್ಟದಲ್ಲಿ ಮುಂಬರುವ ದಿನಗಳಲ್ಲಿ ತೋಟ ಮಾಡ್ಬೇಕು. ಮತ್ತೆ ನಾವು ಮಡಿಕೇರಿ ಟ್ರಿಪ್ ಹೋಗಿದಾಗ ನಮ್ಮ ಕಾಫಿ ಎಸ್ಟೇಟ್ಸ್ ಗಳೆಲ್ಲ ನೋಡಿದಾಗ ನಮ್ಗೆ ಅದೇ ಇಷ್ಟ ಆಗುತ್ತೆ, ಆ ಒಂದು ಪರಿಸರದಲ್ಲೇ ಇರ್ಬೇಕಂತ. ಬಟ್ ಅನಿವಾರ್ಯ ಕಾರಣಗಳಿಂದ ನಾವು ಬೆಂಗಳೂರಲ್ಲಿ ಇದೀವಿ. ಸೊ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ನಮ್ಮ ಮನೆಗೆ ಎಲ್ಲರೂ welcome, most welcome, are all welcome. ಇನ್ನೊಂದು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದು, ಗಿಡ ಮರಗಳನ್ನ ಉಳಿಸಿ, ಬೆಳೆಸಿ, ಸಂರಕ್ಷಿಸಿ ನಮ್ಮ. Hope you all enjoy this video. Welcome, ನಮಸ್ತೆ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಿ, ಜೈ ಬಬ್ರುವಾಹನ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.